ಸದ್ಯ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಮರದ ಕಾರ್ಮೋಡ ಇದೆ. ನೀವು ಕೂಡ ನಿಮ್ಮ ಮೊಬೈಲ್ನಲ್ಲಿ ಬರೋ ಪ್ರತಿ ಲಿಂಕ್ಗಳನ್ನ ಕುತೂಹಲದಿಂದ ಕ್ಲಿಕ್ ಮಾಡಿ ನೋಡ್ತಿರ್ತೀರಿ. ಆದ್ರೆ ಹಾಗೆ ನಿಮ್ಮ ಮೊಬೈಲ್ಗೆ ಬಂದು ಬೀಳುವ ಲಿಂಕ್ಗಳನ್ನ ಕ್ಲಿಕ್ ಮಾಡೋಕ್ಕೂ ಮುನ್ನ ಈ ಸುದ್ದಿಯನ್ನೊಮ್ಮೆ ನೋಡಿ.
ಭಾರತ ಪಾಕ್ ಉದ್ವಿಗ್ನ ಮಧ್ಯೆ ಸೈಬರ್ ದಾಳಿ ಆತಂಕ. ನಗರ ಪೊಲೀಸ್ ಆಯುಕ್ತರಿಂದ ವಿಡಿಯೋ ಸಂದೇಶ.
Attention Bengaluru, with rising tensions around the Indo-Pak conflict, cyber criminals are taking advantage now.
Bharat Pak ನಡುವೆ ಉದ್ವಿಗ್ನ ಪರಿಸ್ಥಿತಿಯಲ್ಲಿ ಸೈಬರ್ ಕ್ರಿಮಿಗಳು ಆಕ್ಟಿವ್ ಆಗಿದ್ದಾರೆ. ಈ ಉದ್ವಿಗ್ನ ಸ್ಥಿತಿಯನ್ನೇ ಬಳಸಿಕೊಂಡು ಸೈಬರ್ ದಾಳಿ ಮಾಡುವ ಶಂಕೆ ವ್ಯಕ್ತವಾಗಿದ್ದು, ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ವಿಡಿಯೋ ಸಂದೇಶ ರವಾನಿಸಿದ್ದಾರೆ.
Attention Bengaluru, with rising tensions around the Indo-Pak conflict, cyber criminals are taking advantage now with phishing, fake news, and malicious links. These criminals are using your curiosity to trick you into dangerous situations. Don't be the next victim. Here's what you need to watch out for. You might get messages claiming to offer exclusive updates or leaked footage related to the Indo-Pak conflict, but don't be fooled.
ನಾಗರಿಕರು ಜಾಗೃತವಾಗಿರುವಂತೆ ಎಚ್ಚರಿಕೆ ಸಂದೇಶ ರವಾನಿಸಿರುವ ಕಮಿಷನರ್, ಸೈಬರ್ ಕ್ರಿಮಿನಲ್ಗಳು ಜನರ ಕುತೂಹಲವನ್ನ ದುರ್ಬಳಕೆ ಮಾಡುವ ಸಾಧ್ಯತೆ ಹೆಚ್ಚಿದೆ ಎಂದಿದ್ದಾರೆ. ಅಪರಿಚಿತ ಲಿಂಕ್ಗಳು, ಇಮೇಲ್ಗಳ ಮೇಲೆ ನಿಗಾ ವಹಿಸುವಂತೆ ಹೇಳಿದ್ದಾರೆ. ಎಕ್ಸ್ಕ್ಲೂಸಿವ್ ನ್ಯೂಸ್ ಲಿಂಕ್ಗಳು, ಎಪಿಕೆ ಫೈಲ್ಸ್, ಅಪರಿಚಿತ ಫೈಲ್ಗಳು, ಅಪರಿಚಿತ ಫಾರ್ವರ್ಡ್ ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡದಂತೆ ಸೂಚಿಸಿದ್ದಾರೆ. ಸೈಬರ್ ಕ್ರೈಮ್ ಸಂತ್ರಸ್ತರಾಗದಂತೆ ಎಚ್ಚರಿಕೆ ನೀಡಿದ್ದಾರೆ. ಅಲ್ಲದೆ ವಾಟ್ಸಪ್ ಸೆಕ್ಯೂರಿಟಿ ಅಪ್ಡೇಟ್ ಮಾಡಿಟ್ಕೊಳ್ಳಿ, ಅಪರಿಚಿತ ಲಿಂಕ್ ಕ್ಲಿಕ್ ಮಾಡಿ ಹಣ ಕಳೆದುಕೊಳ್ಳದಂತೆ ಅರಿವು ಮೂಡಿಸಿದ್ದಾರೆ. ಶಿವಪ್ರಸಾದ್, TV9, Bengaluru.